ಬಿಸಿ ಬಿಸಿ ರೊಟ್ಟಿಗೆ ಒಂದೇ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಏನು ಚೆಂದ ಅಂತೀರಾ? ಈ ರೊಟ್ಟಿನ ಮಾಡೋದು ಕಷ್ಟ ಏನಿಲ್ಲ ರೀ, ತುಂಬ ಅಂದರೆ ತುಂಬಾ ಈಸಿಯಾಗಿ ಮಾಡಬಹುದು. ಹಾಗಿದ್ರೆ ಬನ್ನಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ದೇನೆ ಈ ರೊಟ್ಟಿನ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ಒಂದ್ಸಲಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು ಮೀಡಿಯಮ್ ರವನ ತಗೊಂಡಿದ್ದೀನಿ. ಇದು ಉಪ್ಪಿಟ್ಟಿಗೆ ಎಲ್ಲ ಯೂಸ್ ಮಾಡ್ತೀವಲ್ಲ ಅದು. ನೀವು ಬೇಕಿದ್ದರೆ ಸೂಜಿ ರವೆ ಅಂತ ಹೇಳ್ತಾರಲ್ಲ, ಅದೇ ಬಾಂಬೆ ರವೆ, ಅದು ಬೇಕಿದ್ದರೆ ಯೂಸ್ ಮಾಡ್ಬೋದು. ಆ್ಯಂಡ್ 1 ಕಪ್ಪಷ್ಟು ಒಣ ಕೊಬ್ಬರಿ ತುರಿ, ಅರ್ಧ ಕಪ್ಪಷ್ಟು ಬೆಲ್ಲ, 2 ಸ್ಪೂನು ತುಪ್ಪ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ರವನ ಕಲಸ್ಕೊಳ್ಳೋದಕ್ಕೆ ಮೊದಲು ಬೆಲ್ಲದ ನೀರನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಾವು ರವೆ ತಗೊಂಡಿದ್ದೀವಲ್ಲ, ಆ ಕಪ್ಪಲ್ಲಿ 2 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾವು ಹೇಗೆ ಉಪ್ಪಿಟ್ಟು ಮಾಡುವಾಗ 1:2 ಪ್ರಪೋರ್ಷ್ನಲಲ್ಲಿ ನೀರು ಹಾಕ್ತೀವಿ, ಅದೇ ಥರ ಸೇಮ್ 2 ಕಪ್ಪಷ್ಟು, 1 ಕಪ್ಪು ರವಾಗೆ 2 ಕಪ್ಪು ನೀರು ಹಾಕಬೇಕು. ಇವಾಗ 2 ಕಪ್ ನೀರಷ್ಟು ಹಾಕಿ ಇಟ್ಟಿದ್ದೀನಿ. ಇದಕ್ಕೆ ನಾವು ತಗೊಂಡಿರುವಂಥ ಬೆಲ್ಲನ ಹಾಕಬೇಕು. ಬೆಲ್ಲನ ಹಾಕಿದ ನಂತರ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಬರಬೇಕು. ಬೆಲ್ಲ ಪೂರ್ತಿ ಕರಗಬೇಕು. ಫ್ರೆಂಡ್ಸ್ ನೋಡಿ, ಇವಾಗ ಬೆಲ್ಲದ ನೀರು ಕುದೀತಾ ಇದೆ. ಪೂರ್ತಿ ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾವು ಹಾಕ್ಕೊಂಡಿರೋ ನೀರಿಗೆ ಸ್ವೀಟ್ ಕಮ್ಮಿ ಇದ್ದರೆ ಇವಾಗ ಸ್ವಲ್ಪ ಬೆಲ್ಲದ ಪೌಡ್ರ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಹಾಕ್ಕೊಳ್ಬೋದು. ಇವಾಗ ಇದಾಗಿದೆ. ಸ್ಟವ್ನ ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಇವಾಗ ಮೇಯ್ನ್ ಪ್ರೋಸೆಸ್ಗೆ ನಾವು ತಗೊಂಡಿರೋಂಥ ರವನ ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ತುರಿದು ಇಟ್ಕೊಂಡಿದ್ವಲ್ಲ, ಅದು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಪಿಂಚಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ತಣ್ಣಗಿರೋ ಬೆಲ್ಲದ ನೀರನ್ನು ಕ್ಲೀನಾಗಿ ಸೋಸ್ಬಿಟ್ಟು ಹಾಕ್ಕೊಳ್ಬೇಕು. ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಕಸ ಇರುತ್ತೆ, ಹಾಗಾಗಿ ನಾವು ಅದನ್ನು ಒಂದು ಸಾರಿ ಸೋಸ್ಬಿಟ್ಟು ಹಾಕ್ಕೊಳ್ಬೇಕು. ಬೆಲ್ಲದ ನೀರನ್ನು ಒಮ್ಮೆಲೆ ಹಾಕ್ಕೊಳ್ಬಾರ್ದು, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡಿಕೊಂಡು ಹಾಕಿ ಕಲಿಸ್ಕೊಳ್ಬೇಕು. ಇವಾಗ ನಾನು 2 ಕಪ್ ನೀರಲ್ಲಿ 1 ಕಪ್ಪಷ್ಟು ಬೆಲ್ಲದ ನೀರನ್ನು ಹಾಕಿ ಇವಾಗ ಕಲಿಸ್ಕೊಳ್ತಾ ಇದ್ದೀನಿ. ರವೆ ಮತ್ತು ಕೊಬ್ಬರಿ ಎರಡು ಬೆಲ್ಲದ ನೀರಲ್ಲಿ ಚೆನ್ನಾಗಿ ನೆನೆಬೇಕು. ಏನಿಲ್ಲ ಅಂದ್ರೂ ಒಂದು 10 ನಿಮಿಷನಾದ್ರೂ ನಾವು ಇದನ್ನು ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ 10 ನಿಮಿಷ ಇದನ್ನು ರೆಸ್ಟಿಗೆ ಬಿಡಬೇಕು. ಈ ರೊಟ್ಟಿನ ಯಾವಾಗ ತಿಂದಿತ್ತು ಗೊತ್ತಾ? ಸುಮಾರು 10 ವರ್ಷಗಳೇ ಆಗೋಗಿದೆ. ನನ್ನ ಬಾಣಂತಿನಲ್ಲಿ ಇದನ್ನು ಬ್ರೇಕ್ಫಾಸ್ಟ್ಗೆ ಮಾಡಿಕೊಡ್ತಾಯಿದ್ರು. ಇವಾಗ ರವಾನ ಕಲಿಸ್ಕೊಂಡಿದ್ದಾಯಿತು. ಒಂದು 10 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು.
ನಾವು ರವಾನ ತಗೊಂಡಿದ್ವಲ್ಲ, ಆ ಬಟ್ಲಲ್ಲಿ ನೀರನ್ನು ಹಾಕ್ಕೊಂಡಿದ್ವಿ, ಬೆಲ್ಲದ ನೀರು. ಇವಾಗ ಇದರಲ್ಲಿ ಒಂದು ಬಟ್ಲಷ್ಟು ಬೆಲ್ಲದ ನೀರನ್ನ ಹಾಕಿದ್ದೀನಿ. ಇನ್ನೂ ಒಂದು ಬಟ್ಲಷ್ಟು ಬೆಲ್ಲದ ನೀರು ಉಳಿದಿದೆ. ನೆಕ್ಸ್ಟು ಒಂದು 10 ನಿಮಿಷ ಆದಮೇಲೆ ಮತ್ತೆ ಇದನ್ನು ಸೇರಿಸ್ಕೊಳ್ಬೇಕು. ಇವಾಗ ಒಂದು ಪ್ಲೇಟ್ ಮುಚ್ಚಿ ನೆನೆಯೋದಕ್ಕೆ ಬಿಟ್ಬಿಡೋಣ. ಒಂದು 10 ನಿಮಿಷ ನೆನೆದ್ರೆ ಸಾಕು. 10 ನಿಮಿಷ ಆಗಿದೆ. ಇದನ್ನು ಓಪನ್ ಮಾಡಿ ನೋಡೋಣ. ಓಕೆ, ಬೆಲ್ಲದ ನೀರಲ್ಲಿ ರವೆ ಮತ್ತು ಕೊಬ್ಬರಿ ಚೆನ್ನಾಗಿ ನೆಂದಿದೆ. ಇವಾಗ ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಇನ್ನೊಂದು ಸ್ವಲ್ಪ ಬೆಲ್ಲದ ನೀರು ಹಾಕ್ಕೊಂಡು ಸ್ವಲ್ಪ ತೆಳು ಮಾಡ್ಕೊಳ್ಳೋಣ. ಇದು ಇನ್ನೂ ಸ್ವಲ್ಪ ಗಟ್ಟಿ ಇದೆ. ಇದು ನಮಗೆ ರೊಟ್ಟಿ ಅದಕ್ಕೆ ಬೇಕಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನಾವು ಇದಕ್ಕೆ ಉಪ್ಪಿಟ್ಟು ರವೆ ಏನಕ್ಕೆ ಹಾಕಿದ್ದೀವಿ ಅಂದರೆ ಇದು ಸ್ವಲ್ಪ ಕ್ರಿಸ್ಪಿ ಬರುತ್ತೆ. ಚಿರೋಟಿ ರವೆ ಕೂಡ ಹಾಕೋಬೋದು, ಬಾಂಬೆ ರವೆ ಅಂತಾರಲ್ಲ, ಬಾಂಬೆ ರವೆ, ಚಿರೋಟಿ ರವೆ ಕೂಡ ಹಾಕ್ಕೊಳ್ಬೋದು. ಅದು ಬೇಗ ನೆಂದೋಗುತ್ತೆ, ತಿನ್ನುವಾಗ ಸಾಫ್ಟ್ ಸಾಫ್ಟಾಗಿರುತ್ತೆ. ಇದು ಸ್ವಲ್ಪ ತಿನ್ನಬೇಕಾದ್ರೆ ಕ್ರಿಸ್ಪಿಯಾಗಿರುತ್ತೆ ಈ ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ. ಅದಕ್ಕೆ ಇದನ್ನು ಉಪ್ಪಿಟ್ಟು ರವೆ ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ಇದಾಗಿದೆ. ಫ್ರೆಂಡ್ಸ್, ಒಂದು ತವಾನ ಬಿಸಿಗಿಟ್ಕೊಂಡಿದ್ದೀನಿ, ತವಾ ಕಾಯ್ದಿದೆ. ಇವಾಗ ನಾವು ಕಲಿಸ್ಕೊಂಡಿದ್ದೀವಿ, ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ರವೆ ಮಿಶ್ರಣ, ಅದನ್ನು ಸ್ವಲ್ಪ ತಗೊಂಡು ಹಾಕ್ಕೋಬೇಕು. ಫ್ರೆಂಡ್ಸ್, ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ರೊಟ್ಟಿನ ತಟ್ಕೊಂಡ್ರೆ ಆಯಿತು. ಆಮೇಲೆ ಇನ್ನೊಂದು ವಿಷಯ, ಈ ರೊಟ್ಟಿನಲ್ಲಿ ಬೆಲ್ಲದ ಅಂಟು ಜಾಸ್ತಿ ಇರೋದ್ರಿಂದ ನಾವು ರೊಟ್ಟಿ ತಟ್ಟೋದಕ್ಕೆ ಆ ತವ ಮೇಲೆ ಇಡ್ತಾ ಇದ್ದಾಗೇ ಅದು ಅಂಟ್ಕೊಂಡಂಗಾಗುತ್ತೆ. ಹಾಗಾಗಿ ನಾವು ರೊಟ್ಟಿ ಹಾಕೋದಕ್ಕೂ ಮುಂಚೆ ತವನ ಚೆನ್ನಾಗಿ ಎಣ್ಣೆಯಲ್ಲಿ ಗ್ರೀಸ್ ಮಾಡ್ಕೊಂಡಿರಬೇಕು. ನಾನು ಆವಾಗಲೇ ಹೇಳ್ದಾಗೇ ಈ ರೊಟ್ಟಿನ ನಮ್ಮೂರ ಕಡೆ ಬಾಣಂತಿಯರಿಗೆ ಬೆಳಗಿನ ಬ್ರೇಕ್ಫಾಸ್ಟಾಗಿ ಕೊಡ್ತಾರೆ. ಆ್ಯಂಡ್ ಹೆಣ್ಣು ಮಕ್ಕಳಿಗೆ ಮೆಚೂರ್ ಟೈಮಲ್ಲಿ ಅವ್ರಿಗೂ ಕೂಡ ಇದನ್ನು ಜಾಸ್ತಿ ಮಾಡಿ ಕೊಡ್ತಾರೆ. ಅಂದರೆ ಇದು ಹೆಣ್ಮಕ್ಳಿಗೆ ಆ ಟೈಮಲ್ಲಿ ಒಂಥರ ಎನರ್ಜಿ ಫುಡ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ರೊಟ್ಟಿ ತಟ್ಟಿದ್ದಾಯಿತು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬದಲು ತುಪ್ಪ ಹಾಕ್ಬೋದು, ಇಲ್ಲ ಎಣ್ಣೆ ಹಾಕ್ಬೋದು, ಆಪ್ಷನಲ್ಲು. ನೋಡಿ, ಇವಾಗ ಇದನ್ನು ಟರ್ನ್ ಮಾಡಿಕೊಂಡು ಎರಡೂ ಸೈಡು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆವಾಗ ಇದು ತಿನ್ನೋದಕ್ಕೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಸಾಫ್ಟ್ ಸಾಫ್ಟಾಗಿರುತ್ತೆ.
ಈ ರೊಟ್ಟಿನ ಚಟ್ನಿ, ಪಲ್ಯ, ಗೊಜ್ಜು ಇದ್ರ ಜೊತೆ ತಿನ್ನಬೇಕು ಅಂತ ಏನಿಲ್ಲ, ಇದನ್ನು ಹಾಗೆ ಕೂಡ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ನಾವು ಬೆಲ್ಲ, ಕೊಬ್ಬರಿ ಹಾಕಿರೋದ್ರಿಂದ ಹಾಗೆಯೇ ತಿನ್ಬೋದು. ಇವಾಗ ಒಂದು ರೊಟ್ಟಿ ಮಾಡಿ ಆಯಿತು. ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇವಾಗ ಎರಡನೇ ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಸೇಮ್ ಮೇಲೆ ಎಣ್ಣೆ ಹಚ್ಚಿ ಎರಡೂ ಕಡೆ ಟರ್ನ್ ಮಾಡಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೆ ಇದನ್ನು ಚೆನ್ನಾಗಿ ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಎರಡೂ ಸೈಡು ಟರ್ನ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇದು ಕಲರ್ ಚೇಂಜ್ ಆಗಿದೆ. ಇವಾಗ ತೆಗೆದುಬಿಟ್ಟು ಇದೇ ಥರ ಉಳಿದಿರೋ ಎಲ್ಲ ರೊಟ್ಟಿಗಳನ್ನೂ ಬೇಯಿಸ್ಕೊಂಡ್ರೆ ಮುಗೀತು. ಒಂದು ವೇಳೆ ಈ ಥರ ತಟ್ಟೋದಕ್ಕೆ ಆಗಲಿಲ್ಲ ಅಂತ ಅಂದರೆ ಸ್ವಲ್ಪ ತೆಳು ಮಾಡಿಕೊಂಡು ಈ ಥರ ಸ್ಪೂನಲ್ಲಿ ಕೂಡ ನಾವು ಎಳ್ಕೊಳ್ಬೋದು. ನೋಡಿ, ಈ ಥರ ಸ್ಪೂನಲ್ಲಿ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ರೌಂಡಾಗಿ ಮಾಡ್ಕೊಳ್ಬೋದು. ಈ ರೊಟ್ಟಿಗೆ ನಾನು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ. ಇದು ಕೊನೆ ರೊಟ್ಟಿ, ಲಾಸ್ಟ್ ರೊಟ್ಟಿ. ಇದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಎಳ್ಳು ಹಾಕಿದ್ರೆ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ನೋಡೋಣ ಅಂದ್ಬಿಟ್ಟು ಇದಕ್ಕೆ ಸ್ಪೆಷಲಾಗಿ ಎಳ್ಳನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಟೇಸ್ಟ್ ಕೂಡ ಹೇಗಿತ್ತು ಅಂತ ಆಮೇಲೆ ಹೇಳ್ತೀನಿ. ಓಕೆ, ಇದು ಆಯಿತು. ಇವಾಗ ಇದನ್ನು ತೆಗೆದು ಬಿಡೋಣ. ಓಕೆ, ಇವಾಗ ರೊಟ್ಟಿ ಮಾಡಿದ್ದಾಯಿತು. ಇವಾಗ ನೆಕ್ಸ್ಟ್ ಇದು ಟೇಸ್ಟ್ ಮಾಡೋ ಸಮಯ. ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ಚಟ್ನಿ ಮತ್ತು ತುಪ್ಪ ಎರಡರಲ್ಲೂ ಟೇಸ್ಟ್ ಮಾಡಿ ನೋಡ್ತೀನಿ. ಓಕೆ, ಇವಾಗ ಒಂದು ಸ್ಪೂನ್ ತುಪ್ಪ ಹಾಕಿ ಅದನ್ನು ಈ ಥರ ಫೋಲ್ಡ್ ಮಾಡಿ ಸ್ವಲ್ಪ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿಬಿಟ್ಟು ನೋಡೋಣ.
ತುಪ್ಪ ಹಚ್ಕೊಂಡು ಫೋಲ್ಡ್ ಮಾಡ್ಕೊಂಡು ತಿಂತಾಯಿದ್ರೆ ಚಟ್ನಿ ಜೊತೆ ಟೇಸ್ಟ್ ಮಾಡ್ತೀನಿ.
ಓಕೆ, ತುಪ್ಪದಲ್ಲಿ ಆಯಿತು. ಇವಾಗ ಚಟ್ನಿನಲ್ಲಿ ನೋಡಿ. ಓಕೆ, ಎರಡು ಟೇಸ್ಟು ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್ ಇರಬೇಕು. ಬೈಟ್ ಬೈಟಲ್ಲೂ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಆಹಾ, ಅದ್ಭುತ.
ಈ ಥರ ನೀವು ಎಂಜಾಯ್ ಮಾಡಬೇಕು ಅಂದರೆ ಮನೆಯಲ್ಲಿ ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Thank you for watching.